ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಸೊ ಪರವಾಗಿಲ್ಲ. ನಮ್ಮ ಸೆಲೆಬ್ರೇಷನ್ ಹೇಗಾಯಿತು ಅಂತ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮೊದಲೇದಾಗಿ ಆಯುಧ ಪೂಜಾ ದಿನ ನಾನು ಸ್ಕೂಟಿನ ಕ್ಲೀನ್ ಮಾಡಿಸ್ಕೊಂಡು ಬಂದೆ. ಇದು ಬಂದು ಸ್ಕೂಲ್ ಮುಂದ್ಗಡೆನೇ ಇತ್ತು ವಾಶ್ ಮಾಡೋದು. ಸೊ ನನಗೆ ತುಂಬ ಈಸಿ ಆಯಿತು. ಸೊ ಇದು ವಾಶ್ ಮಾಡಿಕೊಂಡು ಮಕ್ಕಳು ಕರ್ಕೊಂಡು ಮನೆಗೆ ಹೋದರೆ ಈಸಿ ಆಗುತ್ತೆ, ಕೆಲಸನೂ ಮುಗುತ್ತೆ ಅಂತಂತ ಹೇಳಿ. ಮಕ್ಕಳದ್ದು ಇವತ್ತು Dasara celebration ಇತ್ತು, ಆಯುಧ ಪೂಜಾ ದಿನ. ಹಾಗಾಗಿ ಅವರು ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ಬಂದಿದ್ದರು. ಹಾಗೆ ಸ್ಕೂಲ್ ಮುಂದೆನೇ ಒಂದು ಸ್ಟಾಲ್ ಹಾಕ್ಬಿಟ್ಟಿದ್ರು ಹೂವಿಂದು. ಸೊ ನಂಗೆ ಈಸಿ ಆಯಿತು, ಅದನ್ನು ಹೂವು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇದು ಬಂದು ನೆಕ್ಸ್ಟ್ ಡೇ ದಸರಾ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮಕ್ಕಳಿಗೂ ತಲೆ ಸ್ನಾನ ಮಾಡಿದರು. ಹಾಗೆ ನಾನು ತಲೆ ಸ್ನಾನ ಮಾಡಿ ಪೂಜೆ ಶುರು ಮಾಡಿದ್ದೀನಿ. ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಸೇರಿ ಸ್ಟಾರ್ ಬಜಾರ್ಗೆ ಹೋದರು. ಒಂದಿಷ್ಟು ತರಕಾರಿ ಮತ್ತು ಇನ್ನೊಂದಿಷ್ಟು ಹಣ್ಣುಗಳು ತರೋದಿತ್ತು. ಸೊ ಹಣ್ಣುಗಳು ಬೇಕೇ ಬೇಕು ಮಕ್ಕಳು ಮನೆಯಲ್ಲಿದ್ದರೆ, ಹಾಗಾಗಿ ಹಣ್ಣು ತೊಗೊಂಬರ್ತೀವಿ ಅಂತ ಹೋದರು. ಅವ್ರು ಬರೋಷ್ಟಿಗೆ ನಾನು ಪೂಜೆ ಮತ್ತು ರಂಗೋಲಿ ಹಾಕಿದ್ರಾಯಿತು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ರಂಗೋಲಿ ಹಬ್ಬದ ದಿನ ತುಂಬ ಚೆನ್ನಾಗಿ ಅನಿಸುತ್ತೆ, ಏನೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ಪೂಜೆ ಮಾಡಿದರೆ ಏನೋ ಒಂಥರ ಮನೆಯಲ್ಲಿ ಕಳೆ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು ಹಬ್ಬದ ದಿನ. ಹಾಗಾಗಿ ಮಕ್ಕಳು ಬರೋಕ್ಕಿಂತ ಮುಂಚೆನೇ ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡ್ಕೋತಾ ಇದ್ದೆ. ಸ್ವಲ್ಪ ಹಸಿ ಅರಿಬೆ ತೊಗೊಂಡು ಕ್ಲೀನ್ ಮಾಡಿ ರಂಗೋಲಿ ಬಿಡಿಸ್ತಾ ಇದ್ದೆ. ಇದರಿಂದ ಚೆನ್ನಾಗಿ ಕೂಡುತ್ತೆ, ಬಿಡಿಸೋದ್ನಾಗೂ ಚೆನ್ನಾಗಿ ಅನಿಸುತ್ತೆ ಅಂತ ತುಂಬ ಸಿಂಪಲಾಗಿ ಮಾಡಿದೆ. ತುಂಬ ಜಾಗ ಇದ್ದಿದ್ದಿಲ್ಲ ಮೇನ್ ಡೋರ್ ಮುಂದೆ, ಹಾಗಾಗಿ ಮಕ್ಕಳು ತಿರಾಡ್ತಾ ಇರ್ತಾರೆ, ಸುಮ್ಮನೆ ಬೇಗನೆ ಕೆಟ್ಬಿಡುತ್ತೆ ಅಂತಂತ ಹೇಳಿ ನಾನು ಜಸ್ಟ್ ಏನಂದರೆ ಸುಮ್ಮನೆ ಸಿಂಪಲಾಗಿ ಹಾಕಿದ್ರಾಯಿತು ಅಂತೇಳಿ ಹಾಕ್ತಾಯಿದ್ದೀನಿ.
ರಂಗೋಲಿ ಮತ್ತು ಪೂಜೆ ಮುಗೀತು. ಜೊತೆಗೆ ಮಕ್ಕಳು ಕೂಡ ಬಂದರು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ತೊಗೊಂಡು ಬಂದರು ಪಾರ್ಸಲ್ಲು. ಸೊ ಫೋನ್ ಮಾಡಿದರು, ಸೊ ಲೇಟ್ ಆಗುತ್ತೆ ನಿನಗೂ ನೆಕ್ಸ್ಟ್ ಮತ್ತೆ ಹೋಳಿಗೆ ಅದು ಮಾಡೋದಿದೆ ಹಬ್ಬದ ಅಡುಗೆ, ಹಾಗಾಗಿ ನಾನು ಪಾರ್ಸಲ್ ತೊಗೊಂಬರ್ತೀನಂತ ತೊಗೊಂಬಂದರು. ಮಸಾಲ ದೋಸೆ, ಉಪ್ಪಿಟ್ಟು, ಇಡ್ಲಿ ಮತ್ತು ವಡ ತೊಗೊಂಬಂದಿದ್ರು. ಸೊ ಅದು ತಿಂದ್ವಿ. ನೆಕ್ಸ್ಟ್ ಟೀ ಕುಡಿಬೇಕು ಅನ್ನಿಸ್ತು, ಹಾಗಾಗಿ ಟೀ ಮಾಡ್ತಾಯಿದ್ದೀನಿ. ಸೊ ಅವರು ಆಫೀಸ್ಗೆ ಹೋಗ್ತಾಯಿದ್ರು, ಒಂದು 2 ಅವರ್ಸ್ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತಂತ ಹೋದರು. ಸೊ ಹಾಗಾಗಿ ಟೀ ಕೊಡ್ತಾಯಿದ್ದೆ ಅವರಿಗೆ. ನೆಕ್ಸ್ಟ್ ಬಂದು ಸ್ಟಾರ್ ಬಜಾರಿಂದ ತಂದಂಥ ಎಲ್ಲ ಅಷ್ಟು ತರಕಾರಿ ಹಣ್ಣುಗಳನ್ನು ತೆಗೆದಿಡಬೇಕು. ಅದಾದಮೇಲೆ ನೆಕ್ಸ್ಟ್ ನಾನು ನಂದು ಅಡುಗೆ ಶುರು ಮಾಡಬೇಕು. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಮಾವಾಸ್ಯೆ ಬಂದರೆ ಸಾಕು ಹೋಳಿಗೆ ಮಾಡೇ ಮಾಡ್ತೀವಿ. ಅದು ಈ ಥರ ದೊಡ್ಡ ಹಬ್ಬ ಬಂದ್ರಂತೂ ಕಂಪಲ್ಸರಿಯಾಗಿ ಮಾಡಲೇಬೇಕು ಅನ್ನೋದು ಮುಂಚೆಯಿಂದ ಬಂದಿದೆ. ಅದು ಮನೆಯಲ್ಲಿ ಒಂಥರ ಏನೋ ಗುಡ್ ವೈಬ್ಸ್ ಕೊಡುತ್ತೆ ಅಂತ ಹೇಳ್ಬೋದು ಮನೇಲಿ ಹೋಳಿಗೆ ಮಾಡಿದರೆ. ಸ್ಪೆಷಲಿ ನಮ್ಮ ಪಪ್ಪ ಹೇಳ್ತಾಯಿದ್ರು, ಅಮಾವಾಸ್ಯೆ ಅಂದ್ರೆ ಹೋಳಿಗೆ ಮಾಡಿದರೆ ಅದು ಅಮಾವಾಸ್ಯೆ ಅನಿಸುತ್ತೆ, ಸಿಂಪಲಾಗಿ ಏನಾರ ಸ್ವೀಟ್ಸು ಸೀರಾ ಈ ಥರ ಮಾಡಿದರೆ ಅದು ಹಬ್ಬ ಅಂತ ಅನಿಸಲ್ಲ ಅಂತ ನಮ್ಮ ಪಪ್ಪ ಹೇಳ್ತಿದ್ರು. ಹಾಗಾಗಿ ನಮ್ಮ ಮನೇಲಿ ಫಿಕ್ಸ್ ಅಮಾವಾಸ್ಯೆ ಬಂದರೆ ಸಾಕು ಹೋಳಿಗೆ ಇದ್ದೇ ಇರುತ್ತೆ. ಸೊ ಮಕ್ಕಳು ಬಂದು ಅಮ್ಮ ಪೂಜೆ ಮಾಡಮ್ಮು ಅಂತಂದರು. ಹಾಗಾಗಿ ಟೀ ಅದು ಕುಡಿದ ಮೇಲೆ ಫಸ್ಟು ಅವ್ರದ್ದು ಪೂಜೆ ಮುಗಿಸ್ಬಿಡೋಣ ಅಂತಂದೆ. ಹಾಗಾಗಿ ಓಡೋಗಿ ತೊಗೊಂಬರ್ತಾ ಇದ್ದಾರೆ, ನೋಡ್ಬೋದು ನೀವು. ಮಾಡಿರಿ ಅದ್ರ ಕೈಲಿ ಮಾಡಿ. ಹಾಂ ಹೇಳಿ, ಸ್ಟಾಪ್ ಮಾಡಿ, ಸ್ಟಾಪ್. ಓಕೆ, ಹಾರ ಬೇಕು ಫಸ್ಟು.
ಮತ್ತು ಹಾರ
ಹಾಂ ಉಪ್ಮಾ. ಓಕೆ, ನೆಕ್ಸ್ಟು
ನಡಿ ನಡಿ ಹಿಡ್ಕೋಡ, ನಾವು ಅಂಜಿಕ್ ಬರುತ್ತೆ.
ನಾ ಇಟ್ಕೊಲ್ಲ, ಬೀಳ್ತದ, ನಾ ಇಟ್ಕೊಡ್ತೀನಿ, ಹೆಲ್ಪ್ ಮಾಡಲಾ ಸ್ವಲ್ಪ?
ಇದು ಹಿಡ್ಕೋ, ಇದು ಹಿಡ್ಕೋ.
ಬಾ. ಹ್ಞೂ ಹ್ಞೂ
थोड़ा सा हमको हेल्प कर दीजिए।
ಹ್ಞೂ
ये अभी पकड़े और मम्मी आमद देंगे।
ಚಲೋ
इधर पहला इधर रखेंगे, इधर रखे। ಇದು ಯಾವ
ಅಪ್ಪ ಅಲ್ಲಿ ಅಲ್ಲಿ ಮಾಡಬೇಡ ಬಂಗಾರಿ, ಇಲ್ಲಿ ಮಾಡಿ, ಇಲ್ಲಿ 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 ಇಲ್ಲಿ.
ಈ ಕಡೆ ಹೋಗ್ಸ, ಆಮೇಲೆ ಹಚ್ತೀನಿ.
ಹಾಂ ಮಾಡು. ಹ್ಞೂ ನೀ ಇದು ಕೊರ್ಸ್ಕೊಬೇಡ, ಅಂಗಿ ಕೊರ್ಸ್ಕೊಬೇಡ, ನನ್ಗೆ ಇದು ಕೊಡ್ತೀನಿ, ಅರ್ಬಿ ಕೊಡ್ತೀನಿ.
ಇದು
ಹ್ಞೂ ಇರಲಿ ಬಿಡ, ಆಮೇಲೆ ಒರೆಸ್ತೀನಿ, ಮೊದಲು ಮುಗಿಸ್ರಿ. ಅಷ್ಟೇ ಅಷ್ಟೇ, ನೀರು ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಮಾಡಿಬಿಟ್ಬಿಡು. ಇಲ್ಲಿ ಎಲ್ಲಿ ಕುಕ್ ಮಾಡಿಸ್ತೆ ಅಲ್ಲಿ ಅಪ್ಪು, ಇಲ್ಲಿ ಮಾಡು,
ಈ ಕಡೆ ಹೋಯ್ತು.
ಇಲ್ಲಿ ಮಾಡು.
ನಾನು ತಗೊಂಡಿರ.
ಎಲ್ಲೆಲ್ಲಿ ಮಾಮ ಎಲ್ಲೆಲ್ಲಿ ಇದು ಮಾಡ್ತಾನೆ ಗೊತ್ತೈತೆ ನಿನಗೆ? ಲಾಸ್ಟ್ ಇಯರು ಈ ಥರ ನಾನು ಸೈಕಲ್ ಪೂಜೆ ಮಾಡ್ತಾಯಿದ್ದೆ. ಆ ಟೈಮ್ದಲ್ಲಿ ಸುಮ್ಮನೆ ನೋಡ್ತಾಯಿದ್ರು ಮಮ್ಮಿ ಏನು ಮಾಡ್ತಾರೆ ಅಂತಂತ. ಬಟ್ ಇವಾಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಂತ ಅಷ್ಟು ಚೇಂಜಸ್ ಆಗಿದೆ 1 ಇಯರಲ್ಲಿ. ಮಕ್ಕಳು ದೊಡ್ಡವ್ರು ಆದಂಗೆ ಆದಂಗೆ ದೊಡ್ಡವ್ರು ಏನು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೇ ಕುಕ್ ಮಾಡಿಸ್ತೀನಿ, ನಾನೇ ಹಾರ ಹಾಕ್ತೀನಿ ಅಂತ ಸ್ಟಾರ್ಟ್ ಆಗಿದೆ. ಇಬ್ಬರು ನಡ್ಬರ್ಕ್ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ.
ಇದು ಸ್ಟ್ರೇಟ್ ಇಲ್ಲಿ.
ಏಯ್ ಹೆಂಗೆ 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 ತಡಿ ತಡಿ ತಡಿ, ಇಲ್ಲಿ ಬಿಡ, ಹಂಗಲ್ಲ ಸಂಚು,
ನಾನು
ಹಿಂಗಾಕ್ರಿ. ಇಲ್ಲೊಬ್ರು ಕಟ್ಟಿ ತರಿಸ್ಬೇಕು, ಹಿಂಗೆ ಹಿಂಗೆ ಸರ್ಸಿನ ಮೇಲೆ ಹಿಂಗೆ ಸರ್ಸಿ.
ಸಾಕ ಸಾಕು, ಮುಗೀತು. ನಾನು ಹಸಿ ಮಾಡ್ತೀನಿ. ಒಬ್ಬ ಒಬ್ಬ ಇದು ದಪ್ಪಗೆ.
ಹೊರಗಡೆಯಿಂದ ತುಂಬಾ ನಾಯ್ಸ್ ಬರ್ತಾ ಇದೆ, ಯಾಕೆಂದರೆ ನಮ್ಮ ಮನೆ ಹಿಂದ್ಗಡೆನೇ ಒಂದು ಹೊಸ ಅಪಾರ್ಟ್ಮೆಂಟ್ದು ಪೊಸಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇಂಟೀರಿಯರ್ ಮಾಡಿಸೋರು ತುಂಬ ಜನ ಬಂದುಬಿಟ್ಟಿದ್ದಾರೆ. ಸೊ ಹಾಗಾಗಿ ಯಾವಾಗಲೂ ಗಿರ್ರ ಗಿರ್ರನ್ ಸೌಂಡ್ ಬರ್ತಾನೆ ಇರುತ್ತೆ. ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅದಕ್ಕಾಗಿ. ಸೊ ಏನಾದರೂ ಡೈರೆಕ್ಟ್ ಮಾತಾಡಬೇಕಂದ್ರೆ ತುಂಬಾ ಕಷ್ಟ. ಸೊ ಹಾಗಾಗಿ ನಾನು ವೀಡಿಯೋಸ್ ಡಿಲೇ ಆಗೋದಕ್ಕೂ ಒಂದು ರೀಸನ್ ಅಂತ ಹೇಳ್ಬೋದು. ಸೊ ಡೇ ಟೈಮ್ ಫುಲ್ start ಆಗಿಬಿಡುತ್ತೆ ಸೌಂಡು. ಮಕ್ಕಳು ಸ್ಕೂಲಿಗೆ ಹೋದರೆ ಸಹ ಅಷ್ಟೇ ನಾನು ಮಾಡ್ಬೋದು ವಾಯ್ಸ್ ಓವರು, ಇಲ್ಲಾಂದರೆ ಮನೆಗೆ ಮಕ್ಕಳಿದ್ರಂತ ಅದನ್ನು ಮಾಡೋದಕ್ಕೆ ಆಗಲ್ಲ. ಸೊ ಅವ್ರಿಗಿಲ್ಲಾಂದರೆ ಟಿವಿ ಹಚ್ಚಿ ಕೊಡಬೇಕು, ನೀವು ಒಂದು ಅರ್ಧ ಗಂಟೆ ಸುಮ್ಮನೆ ಕೂತ್ಕೊಳ್ಳಿ, ಮಮ್ಮಿ ಹಿಂಗೆ ವಾಯ್ಸ್ ಓವರ್ ಮಾಡ್ತಂದು ಹೇಳಿದರೆ ಗೊತ್ತಾಗುತ್ತೆ. ಬಟ್ ನನಗೆ ಅವ್ರಿಗೆ ಮನೇಲಿದ್ದಾಗ ಮಾಡೋದಕ್ಕೆ ಅಷ್ಟು ಮನಸ್ಸಾಗಲ್ಲ, ಅವ್ರ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂತ ಅನ್ಕೋತೀನಿ. ನೆಕ್ಸ್ಟ್ ಬಂದು ಇದು ಸೊ ಸ್ಟಾರ್ ಬಜಾರಿಂದ ತೊಗೊಂಡು ಬಂದಿದ್ದರು. ಸೊ ಹಬ್ಬ ಅಂದ್ರೆ ಮಾವಿನ ತೋರಣ ಇರಲೇಬೇಕು, ಹಾಗಾಗಿ ಮಾವಿನ ಎಲೆಗಳನ್ನು ತೊಗೊಂಬಂದಿದ್ರು. ಹಾಗಾದ್ರ ಜೊತೆಗೆ ಇವತ್ತು ದಸರಾ ಅಂದರೆ ಸೊ ಬನ್ನಿ ಇರಲೇಬೇಕು, ಬನ್ನಿ ಪತ್ರಿ. ಸೊ ಅದನ್ನು ತೊಗೊಂಡು ಬಂದಿದ್ದರು.
Looks like my two channel.
Just ಹಾರ ಹಾಕಿದ್ದೆ, ಹಾಗಾಗಿ ಅದಕ್ಕೆ ಮಾವಿನ ಎಲೆ ಸಿಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಅದು. ಗ್ರೀನ್ ಕಲರ್ ತೋರಣ ಬಂತಂದರೆ ಸಾಕು, ಬಾಗಿಲ್ದು ಅದು ಲುಕ್ಕೇ ಚೇಂಜ್ ಆಗ್ತದೆ ಅಂತ ಹೇಳ್ಬೋದು. ಫೈನಲಿ ಹಬ್ಬದ ಒಂದು ಬಾಗಿಲು ತೋರಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ಬೋದು ನೀವು ಕೂಡ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮದೊಂದು ಕಂಪ್ನಿ ಇದೆ. ಹಾಗಾಗಿ ಆಯುಧ ಪೂಜಾ ದಿನ ಕಂಪ್ನಿ ಪೂಜಾ, ಮಷಿನ್ದೆಲ್ಲ ಪೂಜೆ ಮಾಡ್ತೀವಿ. ಸೊ ಕ್ರೇನ್ಸ್ ಎಲ್ಲ ಇದೆ. ಅದ್ರ ಜೊತೆಗೆ ಕಾರಿಂದು ಪೂಜೆ ಮಾಡಿರ್ತಾರೆ ಅಂತ ಅಂದ್ಕೊಂಡೆ ನನ್ನ ಹಸ್ಬೆಂಡು, ಬಟ್ ಅವ್ರು ಮಾಡಿದ್ದಿಲ್ಲ. ಬಟ್ ನನಗೆ ಗೊತ್ತಿಲ್ಲ ಅವ್ರಿಗೆ. ನಾನು ಸೈಕಲ್ ಪೂಜೆ ಮತ್ತು ಸ್ಕೂಟಿ ತೊಳ್ಸ್ಕೊಂಡು ಬಂದಿದ್ದೆ ಆಯುಧ ಪೂಜಾ ದಿನ. ಸೊ ನೆಕ್ಸ್ಟ್ ಡೇ ಪೂಜೆ ಮಾಡಿದ್ರಾಯ್ತಂತ ನಾನು ನನ್ನ ಮಕ್ಕಳು ಕೆಳಗಡೆ ಹೋಗ್ತಾಯಿದ್ವಿ ಲಿಫ್ಟಲ್ಲಿ. ಸೊ ಹಾಗಾಗಿ ಅದೊಂದು ಪೂಜೆ ಮುಗಿಸ್ಕೊಂಡ್ರಾಯ್ತು, ಹೇಗಿದ್ರು ಸ್ಕೂಟಿ ತೊಳ್ಸ್ಕೊಂಡು ಬಂದೀನಿ ಅಂತ ಹೋಗ್ತಾ ಇದ್ದೀವಿ. ಬಟ್ ಅದು ಆಮೇಲೆ ಗೊತ್ತಾಯಿತು, ನನ್ನ ಹಸ್ಬೆಂಡೂ ಎಲ್ಲ ಸೇರಿಸಿ ಒಮ್ಮಲ್ಕೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರು. ಬಟ್ ಅದು ನನಗೆ ಲೇಟಾಗಿ ಗೊತ್ತಾಯಿತು. ಅವರ ಕೆಲಸದ ಮಧ್ಯೆ ನನಗೆ ಹೇಳೋದಕ್ಕೆ ಮರೆತು ಬಿಟ್ಟರು. ನಾ ಆಯುಧ ಪೂಜೆ ದಿನವೇ ಅವರು ಮಾಡಿರ್ತಾರೆ ಅಂತ ನಾನು ಕೇಳೋದಕ್ಕೆ ಹೋಗಲಿಲ್ಲ. ಈ ಥರ ಆಗಿದ್ದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಪೂಜೆ ಆಯಿತು. ಬಟ್ ಅಂದರೆ ಈವ್ನಿಂಗ್ ಎಲ್ಲ ಸೇರಿಸಿ ಮಾಡೋಣ ಅಂತ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕೆಳಗಡೆ ಬೇಸ್ಮೆಂಟ್ಗೆ ಬಂದು ನೋಡ್ತೀನಿ, ಎಲ್ಲ ಜನನೂ ಸೈಕಲ್ ಇರ್ಬೋದು, ಒಂದು ಸ್ಕೂಟಿ ಇರ್ಬೋದು, ಬೈಕು ಮತ್ತು ಕಾರ್ಗಳೆಲ್ಲ ವಾಶ್ ಮಾಡ್ತಾಯಿದ್ರು, ಒಬ್ರೊಬ್ರು ಪೂಜೆ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು, ಫೆಸ್ಟಿವಲ್ ಲುಕ್ ಕಾಣ್ತಾಯಿತ್ತು. ಸ್ಪೆಷಲಿ ಅಪಾರ್ಟ್ಮೆಂಟಲ್ಲಿ ಹೇಗಾಗುತ್ತೆ ಅಂದರೆ ಎಲ್ಲನೂ ನಮಗೆ ಡಿಟೇಲಾಗಿ ಚೆನ್ನಾಗಿ ಕಾಣುತ್ತೆ. ಸೊ ತುಂಬ ಮನೆಗಳಿರುತ್ತೆ, ಸೆಲೆಬ್ರೇಷನ್ ಗೊತ್ತಾಗುತ್ತೆ. ಮತ್ತು ಮನೆಗಳ ಮುಂದೆ ಎಲ್ಲರೂ ರಂಗೋಲಿ ಹಾಕೋದಿರ್ಬೋದು, ಅದು ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಪೂಜೆ ಮುಗಿಸ್ಕೊಂಡು ಮಕ್ಕಳಿಗೆ ಒಂದು ರೌಂಡ್ ಅಲ್ಲೇ ಬೇಸ್ಮೆಂಟಲ್ಲೇ ಒಂಚೂರು ರೌಂಡ್ ಹಾಕ್ಸ್ಕೊಂಡೆ. ಯಾಕಂದರೆ ಹೊರಗಡೆ ಹೋದರೆ ಮತ್ತೆ ಹಬ್ಬದ ಅಡುಗೆ ಮಾಡೋದಕ್ಕೆ ಆಗಲ್ಲ ಅಂಥೇಳಿ ಇಟ್ಟು ಮನೆಗೆ ಮತ್ತೆ ವಾಪಸ್ ಬಂದ್ವಿ ನಾವು. ಸೊ ಇನ್ನು ಸ್ಟಾರ್ ಬಜಾರಿಂದ ತಂದಿದ್ದಂಥ ಹಣ್ಣು ತರಕಾರಿನ ಹೊರಗಡೆನೇ ಇತ್ತು, ನೋಡ್ಬೋದು.
ನಾವು ಎಲ್ಲ ಇಟ್ಕೊಂಡು ಸೆಟ್ ಹೋಗ್ತೀನಿ.
ಹ್ಞೂ
ಟಮಾಟರ್.
ಅದು ಇಲ್ಲ, ಇದು ಮೆಂತಿ ಐತಿ, ಮೆಂತಿ.
ಮೆಂತಿ. ಇದು ಆರೆಂಜ್ ಐತಿ.
Orange, okay.
Carrots.
Carrots ಎಷ್ಟು ತಂದಿರಲ್ಲ? ಕ್ಯಾರೆಟ್ಸ್ ಕ್ಯಾರೆಟ್ಸ್ ಹಲ್ವಾ ಮಾಡೋದೈತೇನು?
ಕ್ಯಾರೆಟ್ಸ್ ತಂದೀವಿ.
ಹಾಂ. ಹ್ಞೂ, ಓಕೆ. ನೆಕ್ಸ್ಟ್ ಏನು ತಂದಿರಿ?
ಕಿವಿ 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 ಕಿವಿ.
ಯಪ್ಪ, ಅದೇನಾ?
ಬನಾನ.
ಬನಾನಾ ತೆಗೆದು ಫುಲ್ ಓಪನ್ ಮಾಡೋದು.
ಬನಾನ.
ಏ, ಅದು ಗ್ರೇಪ್ಸ್ ಅಲ್ಲಲ್ಲೋ, ಅವ್ಯಾಕೆ ತಂದಿ? ಅದು ಗ್ರೇಪ್ಸ್ ಯಾವ ಸೈಡ್ದು ಗ್ರೇಪ್ಸ್ ಇವು? ಶೈನ್ ಮಸ್ಕಲ್ ಗ್ರೇಪ್ಸ್ ಪ್ರೀಮಿಯಂ. ಏ, ಚೆನ್ನಾಗಿರ್ಲಿಕ್ಕಿಲ್ಲ ಅಪ್ಪು ಅದು.
ಅದು ಅಮ್ಮ, ನಮ್ಮ ಕಿವಿ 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 ಆ ಕಡೆ, ಕಿವಿ ಕಿವಿ ಆ ಕಡೆ ಐತಿ.
ಅಲ್ಲೈತು ಬಾಕ್ಸ್ ಕೈ ಹಿಡ್ದಿಲ್ಲ ನೀನ.
ಏವು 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 ಟಿಕ ಟಿಕ.
ಅದು ಏನು ನೋಡೋಣ.
ಹೆಂಗ್ ಮಾಡಾಕ್ತೀನಿ?
ಇಡೀದ್ರೊಳಗೆ ಇಡಪ್ಪು. ಅಪ್ಪು, ನೆಕ್ಸ್ಟ್ ಟೈಮ್ ತರಬೇಡ್ರಿ ಇವು.
ಬಿಡ್ತೀನಿ.
ಬೇರೆ ಥರ ಗ್ರೇಪ್ಸ್ ತರಬೇಕು, ನಮ್ಮ ಸೈಡ್ ಸಿಗ್ತಾವಲ್ಲ ಈ ಥರ ಗ್ರೀನ್ ತರಬಾರ್ದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಹಬ್ಬ ಹೇಗಾಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಯ್ ಫ್ರೆಂಡ್ಸ್, ಇವಾಗ ಹಬ್ಬ ತಯಾರಿ ಮಾಡಬೇಕು. ಸೊ ಪೂಜೆ ಮುಗೀತು ಜಸ್ಟ್. ಇವಾಗ ಹಬ್ಬದ ಸಲುವಾಗಿ ಹೋಳಿಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಕುಕ್ಕರ್ ಇಟ್ಟಿದ್ದೀನಿ. ಸೊ ಹಾಗೆ ಸ್ಟಾರ್ ಬಜಾರ್ಗೆ ಹೋಗಿದ್ರು, ಸೊ ತರಕಾರಿ ಕೂಡ ತಂದಿದ್ರು. ಸೊ ಅದನ್ನು ಕೂಡ ತೆಗಿಬೇಕು. ಬನ್ನಿ ಹಾಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ತಾ ಇರಿ. ಹಾಗೆ ನಮ್ಮ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಹಾಗೂ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಶನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ.
ಫ್ರಿಜ್ ಖಾಲಿ ಆದರೆ ಮತ್ತು ಮನೆಯಲ್ಲಿ ಹಣ್ಣಿಲ್ಲ ಅಂದರೆ ಸೊ ಬೇಕು ಬೇಕಂತ ಫೀಲ್ ಆಗುತ್ತೆ. ತೊಗೊಂಡು ಬಂದಮೇಲೆ ಮತ್ತೊಂದು ಥರ ಶುರು ಆಗಿಬಿಡುತ್ತೆ, ಅದನ್ನು ಎತ್ತಿ ಇಡಬೇಕು, ಅದೊಂದು ಎಕ್ಸ್ಟ್ರಾ ಕೆಲಸ ಅಂತ ಅನಿಸುತ್ತೆ. ಒಂದೊಂದ್ಸತಿ ಚೆನ್ನಾಗಿ ಅನಿಸುತ್ತೆ, ಬೋರ್ ಅನಿಸುತ್ತೆ. ಸೊ ಹಬ್ಬದ ಟೈಮ್ದಲ್ಲಿ ಇದೊಂದು ಎಕ್ಸ್ಟ್ರಾ ಕೆಲಸ ಬೇಕಿತ್ತಾ ಅಂತ ಅನಿಸುತ್ತೆ. ಬಟ್ ನನ್ನ ಹಸ್ಬೆಂಡ್ ಫ್ರೀ ಇದ್ದರು, ಮಾರ್ನಿಂಗ್ ಮಾರ್ನಿಂಗ್ ಫ್ರೆಶ್ಶಾಗಿ ಸಿಗುತ್ತೆ ಅಂತ ಹೋಗಿ ತೊಗೊಂಡು ಬಂದರು.
ತರ್ತಾ ಇರೋದು ನೋಡಿ, ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲಿ ಇದನ್ನು ಯುಗಾದಿ ಟೈಮ್ನಲ್ಲಿ ಜಾಸ್ತಿ ಬಳಸ್ತಾರೆ. ಬೇವು ಬೆಲ್ಲ ಮಾಡ್ತೀವಲ್ವ, ಅವಾಗ ಇದನ್ನು ಬಳಸ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಯಾರಿಗೆ ಫೇವ್ರೆಟ್ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಸೊ ಬದನೆಕಾಯಿ ಅಂದ್ರೆ ಅದ್ರ ಹೋಳಿಗೆ ಆಗೋದೇ ಇಲ್ಲ. ಸೊ ಹೋಳಿಗೆ ಜೊತೆ ಬದನೆಕಾಯಿ ಪಲ್ಯದ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನಾನು ಸ್ಪೆಷಲ್ ಉತ್ತರ ಕರ್ನಾಟಕದವ್ರು ಅಂತೂ ಬದನೆಕಾಯಿ ಇಲ್ಲ ಅದನ್ನೇ ಏನು ಹಬ್ಬನೇ ಆಚರಿಸಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಬದನೆಕಾಯಿ ತರಿಸಿದ್ದೆ. ಸೌತೆಕಾಯಿ ಮತ್ತು ಕ್ಯಾರೆಟ್ ಅಂತೂ ನಮ್ಗೆ ಸಲಾಡ್ಗೆ ಅಂತ ಬೇಕು. ಸೊ ಲಂಚಿಗೆ ಇರ್ಬೋದು, ಡಿನ್ನರ್ ಇರ್ಬೋದು, ಸೈಡ್ ಡಿಶ್ ಆಗಿ ಯೂಸ್ ಮಾಡ್ತೀವಿ. ಸೊ ಸಲಾಡ್ ಆಗಿ. ಸೊ ಹಾಗಾಗಿ ಜಾಸ್ತಿ ಬೇಕಂತ ತೊಗೊಂಡು ಬಂದಿವಿ ಕ್ಯಾರೆಟ್ ಮತ್ತು ಸೌತೆಕಾಯಿ.
ನೋಡಿದ್ರಲ್ವಾ, ಮಕ್ಕಳು ಮನೆಯಲ್ಲಿದ್ದರೆ ಎಷ್ಟು ನಾಯ್ಸ್ ಇರುತ್ತೆ ಮನೆಯಲ್ಲಿ ಅಂತ. ಸೊ ನನಗೆ ಮಾತಾಡೋದಕ್ಕೆ ಆಗೋದೇ ಇಲ್ಲ, ಅಷ್ಟು ಮಾತಾಡ್ತಾ ಇರ್ತಾರೆ, ಗಲಾಟೆ ಇರುತ್ತೆ ಮಕ್ಕಳದ್ದು. ನೆಕ್ಸ್ಟ್ ನಾನು ಅಡುಗೆ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬದನೆಕಾಯಿ ಪಲ್ಯ ಮತ್ತು ಹಪ್ಪಳ ಕರ್ದು ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಬಂದು ಹೋಳಿಗೆ, ಚಪಾತಿ, ನೆಕ್ಸ್ಟು ಅನ್ನ ಮತ್ತು ಕಟ್ಟಿನ ಸಾರು. ಸ್ಪೆಷಲಿ ಕಟ್ಟಿನ ಸಾರು ಉತ್ತರ ಕನ್ನಡ ತುಂಬಾ ಫೇಮಸ್ಸು. ಅದನ್ನು ನಾನು ಆಲ್ರೆಡಿ ವೀಡಿಯೋ ಶೇರ್ ಮಾಡಿದ್ದೀನಿ. ಸೊ ಉತ್ತರ ಕರ್ನಾಟಕದ ಕಟ್ಟಿನ ಸಾರು ಅಂತೇಳಿ ನೀವು ಚೆಕ್ ಮಾಡಿ ನೋಡ್ಬೋದು. ಹಾಗೆ ನಾನು ಹೋಳಿಗೆನ ಎಷ್ಟು ಈಸಿ ಮೆಥಡಲ್ಲಿ ಮಾಡ್ತೀನಿ ಅಂದರೆ, ಜಸ್ಟ್ ಕುಕ್ಕರ್ನಲ್ಲಿನೇ ನಾನು ಹೂರಣ ರೆಡಿ ಮಾಡ್ತೀನಿ. ಅದರದ್ದು ಒಂದು ವೀಡಿಯೋ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡಿ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ, ಹಾಗೆ ಮೇಲೆ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ತುಂಬ ಈಸಿಯಾಗಿ ನಾವು ಹೂರಣನ ರೆಡಿ ಮಾಡ್ಬೋದು. ಏನಾದ ಹೀಗೆ ನೀವೇನು ಮಿಕ್ಸರಲ್ಲಿ ಹಾಕಬೇಕಂತೂ ಇಲ್ಲ, ಏನೂ ಇಲ್ಲ, ತುಂಬ ಜಟ್ಪಟ್ ಅಂತ ರೆಡಿ ಆಗುತ್ತೆ. ಸ್ಪೆಷಲಿ ಸಿಟಿಯಲ್ಲಿರೋರು ಅಂತ ಹೇಳ್ಬೋದು. ಯಾಕಂದರೆ ರುಬ್ಬೋದಕ್ಕೆ ಇಲ್ಲಿ ಇರುವುದಿಲ್ಲ. ಸೊ ಹಾಗಾಗಿ ನೀವು ಮಿಕ್ಸರನ್ನೇ ಬಳಸ್ತೀರಿ. ಸೊ ಆ ಮಿಕ್ಸರ್ ಹಾಳು ಆಗುತ್ತೆ ಮತ್ತು ಬೇಗನೆ ಆಗಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಇದು ಬಂದು ತುಪ್ಪ ಮಾಡಿದ್ರಾಯಿತು, ಫ್ರೆಶ್ ಆಗಿ ಪೂಜೆಗೆ ದೀಪ ಹಚ್ಚೋದಕ್ಕೂ ಆಯಿತು, ಮತ್ತು ಹಬ್ಬಕ್ಕೆ ಅಡುಗೆ ಜೊತೆ ಚೆನ್ನಾಗಿ ಅನಿಸುತ್ತೆ ಫ್ರೆಶ್ ತುಪ್ಪ ಅಂಥೇಳಿ.
ಕೆನೆನ ಹೊರಗಡೆ ತೆಗೆದಿಟ್ಟಿರ್ತೀನಿ. ಸೊ ನೈಟು ಆವಾಗ ಅದಕ್ಕೆ ನಾನು ಹೆಪ್ಪ ಹಾಕಿರ್ತೀನಿ. ಒಂದು ಟೇಬಲ್ ಸ್ಪೂನ್ದಷ್ಟು ಮೊಸರು ಹಾಕಿ ಮಿಕ್ಸ್ ಮಾಡಿಟ್ಟಿರ್ತೀನಿ. ಬೆಳಗ್ಗೆ ಜಸ್ಟ್ ಮಿಕ್ಸ್ ಮಾಡಿದರೆ ಸಾಕು, ಬೆಣ್ಣೆ ಬಂದುಬಿಡುತ್ತೆ. ಆಮೇಲೆ ನೀರು ಹಾಕಿ ಒಂದು 5ರಿಂದ 6 ಚೆನ್ನಾಗಿ ಕ್ಲೀನ್ ಮಾಡ್ಕೋತೀನಿ. ಮಾಡಿ ಕಾಯ್ಸೋಕ್ಕಿಟ್ಟರೆ ತುಪ್ಪ ರೆಡಿ ಆಗಿಬಿಡುತ್ತೆ. ಇದು ಬಂದು ಕಟ್ಟಿನ ಸಾರು. ಹಾಗೆ ನೋಡ್ಬೋದು, ಇದು ಬಂದು ಹೂರಣ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಆಲ್ರೆಡಿ ನಾನು ಎಲ್ಲ ವೀಡಿಯೋಸ್ ಹಾಕಿದ್ದೀನಿ, ಹಾಗಾಗಿ ತುಂಬ ಡೀಟೇಲಾಗಿ ತೋರಿಸ್ತಾ ಇಲ್ಲ. ಇದು ಬಂದು ಹಪ್ಪಳ. ಸೊ ಬನ್ನಿ ಊಟ ಮಾಡಿಬಿಡೋಣ, ಹಬ್ಬದ ಊಟ. ಸೊ ಸಿಂಪಲಾಗಿ ಅಂತಲೂ ಹೇಳ್ಬೋದು. ಮತ್ತು ಫೆಸ್ಟಿವಲ್ಗೆ ಏನೇನು ಮಾಡಬೇಕು ಅದನ್ನು ನಾನು ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಮಾಡಿದ್ದೀನಿ. ಉಪ್ಪಿನಕಾಯಿ, ಬದ್ನಿಕಾಯಿ ಪಲ್ಯ, ಚಪಾತಿ, ಹೋಳ್ಗೆ, ಹಪ್ಪಳ, ಅನ್ನ ಮತ್ತು ಕಟ್ಟಿನ ಸಾರು. ಸೊ ನೆಕ್ಸ್ಟ್ ಈವ್ನಿಂಗ್ ನಾನು ಕಾರ್ ಪೂಜೆ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಧ್ಯಾಹ್ನ 3 ಗಂಟೆ ಆಯಿತು ಊಟ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಕಾರ್ ಪೂಜೆ ಮಾಡಿದ್ರಾಯಿತು, ಮತ್ತು ಹಾಗೆ ದೇವಸ್ಥಾನಕ್ಕೆ ಹೋದ್ರಾಯಿತು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಕೆಳಗಡೆ ಬಂದಿದ್ದೀವಿ.
ನಮ್ಮ ಪಪ್ಪ ಅಂದೆ,
ಪಪ್ಪನ ಕಾರಿಗೆ ಏನು ಮಾಡಕ್ಕೆ ಬಂದು?
ಇದು ನಮ್ಮ ಪಪ್ಪ ಅಂದೆ,
ಪೂಜೆ ಮಾಡಕ್ಕೆ? ಹ್ಞೂ,
ಇದು ಅಕ್ಕ ನಂದೆ.
ನಿಮ್ದೇನಾ ಇದು ಕಾರು?
ಹಾ, ಮಮ್ಮಿ ಇಲ್ಲ ಪಾಪ ಕುಂತ ಕುಂತಿ ಬಂದ ಬಾಳ ಹಾಕ್ತೀನದು.
ಸಂಚಿತಿಂದ ಕಾರು? ಹ್ಞೂ,
ಅನ್ಕೊಂಡು ನೋಡುವಾಗ
ಯಾರು ಹಾಕೋರು ಹಾರ?
ನಾನ್ ಹಾ ಇಲ್ಲ,
ನೀ ಹಾರ ಹಾಕ್ತಿ? ಹಾರ ಹಾಕಕ್ಕೆ ಬರ್ತೈತಿ? ಓಕೆ.
ನನ್ನ ಸೈಡ್ ಇದು
ಯಾ ಹಾಂ.
ಊದಿನ ಬತ್ತಿ.
ಹ್ಞೂ,
ಇದು ಫಸ್ಟ್ ಮಲ್ ಇದು ಹಚ್ಲ.
ಪಾಪ ಈಗ ಏನು ಮಾಡಬೇಡ, ಪಪ್ಪ ಬಂದ ಮ್ಯಾಗೆ ಮಾಡೋದು.
ಮತ್ತು ಎಲ್ಲ ಗಾಡಿ ಸೇರಿಸಿ ಪೂಜೆ ಮಾಡಿದ್ರಾಯ್ತಂತ ಮಾಡ್ತಾಯಿದ್ದೀವಿ. ಸೊ ಸಂಜೆದು ಸೈಕಲು ಕೂಡ ಇರಲಿ ಅಂತ ಮತ್ತೆ ಮೇಲೆ ಹೋಗಿ ತೊಗೊಂಡು ಬಂದರು. ಸೊ ಅವ್ರ ಕಡೆಯಿಂದನೇ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ 5 ಪೂಜೆ ದಿನ ಮಾಡ್ತಾರೆ ಒಂದು ಕಡೆ, ಒಂದೊಂದು ಕಡೆ ಅವತ್ತು ಮಾಡ್ತಾರೆ ಅಮಾವಾಸ್ಯೆ ದಿನ. ಸೊ ಇಲ್ಲಿ ಸ್ಪೆಷಲಿ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಜನ ದಸರಾ ದಿನ ಅಮಾವಾಸ್ಯೆ ದಿನವೇ ಮಾಡ್ತಾಯಿದ್ರು. ಸೊ ಮಾರ್ನಿಂಗ್ ಟೈಮೇ ಜಾಸ್ತಿ ಜನ ಮಾಡಿದರು, ಸಾಯಂಕಾಲ ಒಂದು ಸ್ವಲ್ಪ ಜನ ಅಂತ ಹೇಳ್ಬೋದು. ಬಟ್ ನಮ್ಮ ಮಾರ್ನಿಂಗ್ ಟೈಮ್ ಸಿಗಲಿಲ್ಲ ಅಂಥೇಳಿ ಅವರು ಆಫೀಸ್ಗೆ ಹೋಗಿದ್ದರು. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಪೂಜೆ ಮಾಡ್ತಾಯಿದ್ದೀವಿ.
ಇದು ನಮ್ಮ ಫೆಸ್ಟಿವಲ್ ಬ್ಲಾಗು. ನಿಮಗೆ ಹೇಗೆ ಅನಿಸುತ್ತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೊನೆಯದಾಗಿ ನಾವು ನಮ್ಮ ಸೊಸೈಟಿಯಲ್ಲಿ ಪೂಜೆ ಮಾಡಿದರು. ಸೊ ದುರ್ಗಾದೇವಿ ಪೂಜೆ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಮತ್ತೆ ಮುಂದೆ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಬ್ಲಾಗ್ದೊಂದಿಗೆ ಸಿಗ್ತೀನಿ. Thank you for watching.